ಈಗ ಸ್ವಲ್ಪ ಜನ ಅನ್ಬೋದು, ಏನಪ್ಪ ಈಗ ನೀ ಅವ್ರ ತರಪಿ ಮಾತಾಡತ್ತಿ, ಅವ್ರ ಪರವಾಗಿ ಮಾತಾಡತ್ತಿಲ್ಲ ಅಂತೇಳಿ. ಸೊ ನಾ ಇಲ್ಲಿ ಯಾರ ಪರವಾಗಿನೂ ಮಾತಾಡತ್ತಿಲ್ಲ. ಸೊ ಏನಂತ ಹೇಳಿದ್ರೆ ನ್ಯಾಯದ ಪರವಾಗಿ ನನ್ನ ಹೋರಾಟ ಇರ್ತೈತೆ ಯಾವಾಗಲೂ. Hey guys, welcome back to Harsh Ghorpade YouTube channel. ಸ್ನೇಹಿತರೆ, ಇವತ್ತು ನಾ ಏನು ಹೇಳಲಿಕ್ಕೆ ಹೊರಟೇನಂತ ಹೇಳಿದ್ರೆ khwaja ಹಾಗೂ ಗಾಯತ್ರಿ ಅವ್ರ ಬಗ್ಗೆ. ಸೊ ಈ ವಿಡಿಯೋನ ಪೂರ್ತಿ ನೋಡ್ರಿ, ಹಂಗೆ ಒಂದು ಲೈಕ್, ಒಂದು ಕಮೆಂಟ್, ಒಂದು ಶೇರ್ ಮಾಡೋದನ್ನು ಮರಿಬೇಡಿ. ಒಂದು ಸೆಕೆಂಡ್ ಈ ವಿಡಿಯೋನ ನೀವೇ ನೋಡ್ರಿ.
ಮನಿ ಕಡೆ ಬಂದ್ ಬಂದ್ ಹೊಡೆದು ಬಡಿದು ಮಾಡ್ತೀನಿ ಅಂತೇಳಿ ಹೆದರ್ಸಾಕತ್ತಾರ್ರಿ. ಯಾರು ಬರ್ತಾರಂದ್ರೆ ಹೆಂಗ್ ಗೊತ್ತ್ರಿ ನಮಗ?
ಸೊ ಗಾಯ್ಸ್, ನೋಡಿದ್ರಿ ಅಲ್ಲ. ಸೊ ಇದರೊಳಗೆ ಹೆತ್ತ ತಂದೆ ತಾಯಿ ತಪ್ಪು ಏನೂ ಇಲ್ಲ, ಅವ್ರ ಫ್ಯಾಮಿಲಿ ತಪ್ಪು ಏನೂ ಇಲ್ಲ. ಮಗ ಮಾಡಿದ ತಪ್ಪಿಗೆ ಇವ್ರು ಏನು ಮಾಡ್ಬೇಕು? ಹಾಂ, ಅವ್ರ ಫ್ಯಾಮಿಲಿಗೆ ತೊಂದರೆ ಕೊಡೋದನ್ನ ಬಿಡ್ರಿ. ಅವ್ರ ತಂದೆ ತಾಯಿ ಆಯ್ತು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೇನು ಮಾಡ್ತಕ್ಕದಲ್ಲ. ಯಾಕಂತ ಹೇಳಿದ್ರೆ ಮಗ ಮಾಡಿದ ತಪ್ಪಿಗೆ ತಂದೆ ತಾಯಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಅವ್ರಿಗೆ ಯಾವುದೇ ಥರನಾದ ತೊಂದರೆನ ಉಂಟು ಮಾಡಬಾರ್ದು ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಸೊ ಇನ್ನೊಂದು ಏನಂತ ಹೇಳಿದ್ರೆ khwaja ಅವ್ರ ಬಗ್ಗೆ ನಾವು ಮಾತಾಡೋದು ಏನಂತ ಹೇಳಿದ್ರೆ ಅವರಿಬ್ಬರ ಮದುವೆ ಮುಗಿದು ಹೋಗೈತಿ. ಸೊ ಏನೂ ಮಾಡ್ಲಿಕ್ಕೆ ಆಗೋಲ್ಲ. If suppose ಅವ್ರೇನಾದರೂ ಒಂದು ಮಗುವಿನ ನಂತರ ನಿಮಗೆ ಈ ಸುದ್ದಿಯನ್ನು ತಿಳಿಸಿದ್ರೆ, ಪಬ್ಲಿಕ್ಕಿಗೆ ಒಂದು ಸುದ್ದಿಯನ್ನು ತಿಳಿಸಿದ್ರೆ ಅಂತ ಹೇಳಿದ್ರೆ ಅವಾಗ ನೀವು ಏನು ಮಾಡ್ತಿದ್ರಿ? ಗಂಡ ಹೆಂಡತಿ ಮಗು ಅಂತ ಹೇಳಿ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡ್ತಿದ್ರಿ? ಹಾಂ, ಇಲ್ಲ ತಾನೇ? ಸೊ ಅದು ಹೀಗೆ. ಹೀಗಾಗಿ ಸ್ನೇಹಿತರ, ಯಾರನ್ನೂ ಸಹ ದೂರ ಮಾಡೋದು ಬೇಡ. ಈಗ ಏನಂತ ಹೇಳಿದ್ರೆ ಹುಡುಗಿನ ಇಷ್ಟಪಟ್ಟು ಹೋಗ್ಯಾಳ ಅಂತ ಹೇಳಿದ್ರೆ ಮುಗೀತು. khwaja ಅವರು ಆಗ ಗಾಯತ್ರಿ ಅವ್ರು ಮಾತಾಡೋದನ್ನು ನೋಡಿದ್ರೆ ಅವ್ರದ್ದು ಟ್ರೂ ಲವ್ ಅನ್ನಿಸ್ತೈತಿ. ಸೊ ಹೀಗಾಗಿ ಏನಂತ ಹೇಳಿದ್ರೆ ಸ್ನೇಹಿತರೆ, ಅವರಿಗೆ ಯಾವುದೇ ಥರನಾದ ಅಡ್ಡಿ ಆತಂಕವನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಎಲ್ಲರೂ ಕುಕ್ಕರ್ ಒಳಗೆ ಹಾಕಿ ಬೇಯಿಸೋರೇ ಇರುವುದಿಲ್ಲ, ಎಲ್ಲರೂ ಮಾಡೋರೇ ಇರುವುದಿಲ್ಲ. If suppose ಹಾಗೇನಾದರೂ ಇದ್ದಿದ್ರೆ ಆತ ಅವಳನ್ನು ಅಷ್ಟು ಇಷ್ಟಪಡೋದಿಲ್ಲ ಆಗಿದ್ದ. ಹ್ಞೂ ಸೊ ಆ ಹುಡುಗಿನೂ ಯಾವ ಧೈರ್ಯದ ಮೇಲೆ ಹೇಳ್ತಿದ್ಲ, ಇನ್ನೂ ಆತ ನಾಲ್ಕು ಮದುವೆ ಆದರೂ ನಾ ಅವನ ಜೊತೆನೇ ಇರ್ತೇನೆ ಅಂತ ಹೇಳಿ. ಸೊ ಏನಾದರೂ ಅವನಲ್ಲಿ ಇರ್ಬೋದಲ್ಲ ಒಳ್ಳೆತನ. ಸೊ ಹೀಗಾಗಿ ನಿಮ್ಮ ಕಡೆಯಿಂದ ಸಾಧ್ಯವಾದರೆ ಅವರನ್ನು ಕ್ಷಮಿಸ್ರಿ, ಕ್ಷಮಿಸಿ ಆಶೀರ್ವದಿಸಿ, ನೂರಾರು ಕಾಲ ಚೆನ್ನಾಗಿ ಬಾಳ್ರಿ ಅಂತೇಳಿ. ಇಲ್ಲಪ್ಪ ನಿಮ್ಮ ಕಡೆಯಿಂದ ಸಾಧ್ಯವಾಗಲಿಲ್ಲ ಅದಂತ ಹೇಳಿದ್ರೆ ಸುಮ್ಮನೆ ನಿಮ್ಮ ಪಾಡಿಗೆ ಇದ್ಬಿಡ್ರಿ. ಹ್ಞೂ ಸೊ ಗೈಸ್, ಅವರಿಬ್ಬರಿಗೂ ಏನೈತಲ್ಲ ಯಾವುದೇ ಥರನಾದ ತೊಂದರೆನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸೊ ನಿಮ್ಮ ಕಡೆಯಿಂದ ಆದರೆ ಅವರಿಗೆ ಆಶೀರ್ವಾದ ಮಾಡಿರಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇದ್ಬಿಡ್ರಿ. ಹ್ಞೂ ಈಗ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾನೂನಿನ ಕಾನೂನಿನ ಮುಖಾಂತರ ಏನಂತ ಹೇಳಿದ್ರೆ ಅವರಿಬ್ಬರು ಗಂಡ ಹೆಂಡ್ತಿನ ಹ್ಞೂ ಯಾರೂ ಬೇರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಎಂತೆಂಥ ರಾಜಕಾರಣಿ ವ್ಯಕ್ತಿಗಳು ಬಂದರೂ ಆಯ್ತು, ಯಾವ ಸಂಘಟನೆಗಳು ಬಂದರೂ ಆಯ್ತು, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಒಂದು ಸತಿ ಹೊರಗೆ ಕೊಟ್ಟ ಹೆಣ್ಣು ಕುಲದಿಂದ ಹೊರಗಂತಾರಲ್ಲ, ಆ ಥರ ಮುಗೀತದ. ಸೊ ಈ ಟಾಪಿಕನ್ನು ಇಲ್ಲೇ ಬಿಟ್ಬಿಡು ಅನಿಸ್ತೈತಿ. ಇದನ್ನು ಹಂಗೆ ದೊಡ್ಡ ಮಾಡ್ಕೊತ ಹೋದ್ರೆ ಯಾವುದೂ ಉಪಯೋಗ ಇಲ್ಲ. ಸೊ ನಾ ಏನು ಕೇಳ್ಕೊಳ್ತೇನೆ ಅಂದ್ರೆ ಅವ್ರನ್ನ ಬಾಳ್ಲಿಕ್ಕೆ ಬಿಡ್ರಿ. ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಏನಿದಾರಲ್ಲ, ಅವ್ರ ಅಣ್ಣ ಆತನೂ ಪಾಪ ಹೇಳಿದಾನ, ಅವ್ರ ತಾಯಿ ಹೇಗೆ ಹೇಳ್ತಾರಲ್ಲ, ಹಿಂದೂ ಧರ್ಮದ ಪ್ರಕಾರನ ಅವಳ ಮದುವೆನ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದಾರೆ ಅವರು. ಇನ್ನೂ ಏನು ಬೇಕು? ಆತನೂ ಹೇಳಿದಾನ, mukaleppa khwaja ಅವರು ಸಹ ಹೇಳಿದ್ದಾರೆ, ನಾನು ಒಬ್ಬ ಕನ್ನಡಿಗನ, ನಾನು ಒಬ್ಬ ಹಿಂದೂನ ಅಂತ ಹೇಳಿದಾರೆ ಅವರು. ಸೊ ಹೀಗಾಗಿ ಎರಡು ಪ್ರೇಮಿಗಳನ್ನು ದೂರ ಮಾಡೋದು ಬೇಡ. ನಾವಿಲ್ಲಿ ಪ್ರೇಮಿಗಳನ್ನು ಒಂದು ಮಾಡಬೇಕೇ ಹೊರತು ದೂರ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಪ್ರೀತಿ ಅನ್ನೋದು ಏನಿರ್ತೈತಲ್ಲ, ಅದು ಯಾವಾಗಲೂ ಶಾಶ್ವತವಾಗಿರ್ತೈತಿ. ಪ್ರೀತಿಯನ್ನು ನೀವು ಏನಾದರೂ ಅನುಭವಿಸಿದ್ರಿಪ್ಪ ಅಂತ ಹೇಳಿದ್ರೆ ಅಷ್ಟೇ ನಿಮ್ಗೆ ಅದರ ಪ್ರೀತಿಯ ಮಹತ್ವ, ವ್ಯಾಲ್ಯೂ ಗೊತ್ತಿರ್ತೈತಿ. ಸೊ ಅದನ್ನು ಅನುಭವಿಸಿದವ್ರಿಗೆ ಏನೂ ಇರುವುದಿಲ್ಲ. So I am experience person, so that's why I am telling. So ಇದನ್ನು ಇಷ್ಟಕ್ಕೆ ನಿಲ್ಲಿಸ್ಬಿಡೋಣ. ಯಾವುದೇ ಥರದ ಜಾತಿ, ಧರ್ಮ, ಮತ ಭೇದ ಬೇಡನ ಬೇಡ. ಹ್ಞೂ ಸೊ ಹಿಂಗಂತ ಹೇಳಿ ಏ ಇವ ಏನು ಹಿಂಗೆ ಮಾತಾಡತ್ತಾನ, ಒಂದೊಂದು ಟೈಮಿಗೆ ಒಂದೊಂದು ಮಾತಾಡ್ತಾನಂತ ಹೇ ಹೇಳಕ್ಕೆ ಹೋಗ್ಬೇಡ್ರಿ. ಹ್ಞೂ ನಾನೊಬ್ಬ ಹಿಂದೂನ ಸನಾತನಿ ಧರ್ಮದವನಾಗಿನ ಕಟ್ಟರ್ ಮರಾಠ ಆಗಿನ ಹೇಳತ್ತೀನಿ. ಹ್ಞೂ at the end of the day ನಮ್ಮ ಜೊತೆ ಜಾತಿ, ಧರ್ಮ, ಮತ ಭೇದ ಇವು ಯಾವೂ ಬರುವುದಿಲ್ಲ. ಹ್ಞೂ ನಾವು ಸಾವಿರ ವರ್ಷ ಬದುಕ್ಲಿಕ್ಕೆ ಅಂತ ಹೇಳಿ ಬಂದವರಲ್ಲ ಇಲ್ಲಿ. ನಾವು ನೂರು ವರ್ಷದ ಪ್ರಾಣಿ, ನೂರು ವರ್ಷ ಬದುಕ್ಲಿಕ್ಕೆ ಬಂದವರು. ನೂರು ವರ್ಷನೂ ಬದುಕ್ತೇವೆ ಏನು ಗೊತ್ತಿಲ್ಲ. ಸೊ ಗಾಯ್ಸ್, ಎಲ್ಲರೂ ಕೂಡಿ ಬಾಳಿ ಚೆನ್ನಾಗಿರೋಣ ಅಂತ ಹೇಳ್ತೇನೆ ನಾನು. ಹೋಗ್ಲಿ ಬಿಡಪ್ಪ, ಆಕಿದು ಇನ್ನೂ ಮದುವೆ ಆಗಿಲ್ಲ, ಕರ್ಕೊಂಡು ಬರೋಣ ಅನ್ನಕ್ಕೂ ಆಗೋದಿಲ್ಲ. ಆಕಿದು ಮದುವೆ ಆಗಿ ಹೋಗೈತಿ, ಫೇಕ್ ಡಾಕ್ಯುಮೆಂಟು ಏನೋ ಒಂದು ಕೊಟ್ಟು ಮಾಡಾರ, ಮುಗೀತು. ಸೊ ಹುಡುಗಿನ ರೆಡಿ ಇಲ್ಲಪ್ಪ. ಸೊ ಹುಡುಗಿನ ಹೇಳತ್ತಾಳ, ಅವ ಇನ್ನೂ ನಾಲ್ಕು ಮದುವೆ ಆದರೂ ನಂಗೆ ಒಪ್ಪಿಗೆ ಐತಿ ಅಂತ ಹೇಳಾಳಕ್ಕಿ. ಸೊ ಅಂದ್ರೆ ನೀವು ತಿಳ್ಕೊಳ್ರಿ, ಅವಳಿಗೆ ಅವನ ಮೇಲೆ ಭಾಳ ಅಂದ್ರೆ ಭಾಳ ಭರವಸೆ ಇರ್ಬೋದಲ್ಲ. ಸೊ ಆತನೂ ಹೇಳಿದಾನ, ನಾನು ಹಿಂದೂ ಧರ್ಮದ ಪ್ರಕಾರನ ಮದುವೆ ಆಗ್ತೀನಿ ಅಂತ ಹೇಳಿದಾನವ. ಹ್ಞೂ ಸೊ ಹೀಗಿರುವಾಗ ಅವ್ರಿಗೂ ಒಂದು ಚಾನ್ಸನ್ನು ಕೊಟ್ಟು ನೋಡಬೇಕು. ಸೊ ಹೀಗಾಗಿ ನಾ ಹೇಳೋದಿಷ್ಟ, ಅವರನ್ನು ಅವ್ರವ್ರ ಪಾಡಿಗೆ ಬಿಟ್ಬಿಟ್ರಿ. ಸೊ ಇನ್ನೊಂದು ವಿಡಿಯೋ ಐತಿ, ಇದನ್ನು ನೋಡ್ರಿ ಸರ್. ನಾ ಹೇಳಿದ್ದು ನಿಮ್ಗೆ ಸುಳ್ಳು ಅನ್ನಿಸ್ಬೋದು, ಹಿಂದೂ ಧರ್ಮದ ಪ್ರಕಾರ ಮದುವೆ ಮಾಡಿಕೊಡ್ತಾರೆ ಏನಿಲ್ಲ ಅಂತೇಳಿ. ನೋಡ್ರಿ, ಇದೊಂದು ಸೆಕೆಂಡ್ ಈ ವಿಡಿಯೋ ನೋಡ್ರಿ, ಗೊತ್ತಾಗ್ತೈತಿ.
ನಾನು khwaja mukaleppa ಅವ್ರ ಅಣ್ಣ ರೀ. ಗಾಯತ್ರಿ ಅವ್ರು ಅದಾರಲ್ಲ ನಮ್ಮ ವೈನಿ, ಅವ್ರ ತಾಯಿಯವರ ಬೇಡಿಕೆ ಏನೈತಂದ್ರೆ ಹಿಂದೂ ಸಂಪ್ರದಾಯದೊಳಗೆ ಮದ್ವೆ ಮಾಡ್ಕೋಬೇಕಂತ ಹೇಳಿ ಅವ್ರ ಬೇಡಿಕೆ ಐತ್ರಿ. ನಾವು ಅದಕ್ಕೂ ತಯಾರದೇವಂತ ಹೇಳ್ತೇವೆ ರೀ ಅದನ್ನು.
ಸೊ ಗೈಸ್, ನೋಡಿದ್ರಿ ಅಲ್ಲ, mukaleppa khwaja ಅವ್ರ ಅಣ್ಣನ ಹೇಳಿದಾನ, ನಾವು ಅವ್ರ ತಾಯಿ ಹೇಳಿದಂಗನ ಹಿಂದೂ ಧರ್ಮದ ಸಂಸ್ಕೃತಿ ಸಂಸ್ಕಾರದ ಪ್ರಕಾರನ ಮದುವೆ ಮಾಡಿಕೊಡ್ತೇವೆ ಅಂತೇಳಿ. ಸೊ ಇಷ್ಟು ಹೇಳಿದ ಮೇಲೆ ನನಗಂತೂ ಅನ್ಸೋದಿಲ್ಲ ಅವ್ರು ಸುಳ್ಳು ಮಾತಾಡತ್ತಾರ ಅಂತೇಳಿ. ಸೊ ಅವ್ರದ್ದು ಅವರು ಇನ್ನೋಸೆಂಟ್ ಇದ್ದಾರೆ. ಅವ್ರ ಮುಖ ನೋಡ್ರಿ, ಅವ್ರು ಮಾತಾಡೋ ಶೈಲಿ ನೋಡ್ರಿ, ಅದರ ಮೂಲಕನ ಗೊತ್ತಾಗ್ತೈತಿ they are the innocent people. So ಹೀಗಾಗಿ ಅವರಿಬ್ಬರನ್ನ ಅವ್ರ ಪಾಡಿಗೆ ಬಿಟ್ಬಿಡ್ಬೇಕು. ಸೊ ಅವ್ರು ಸಪೋಸ್ ನೀವು ಅವರಿಬ್ಬರನ್ನ ಈಗ ದೂರ ಮಾಡಿದ್ರಿ ಅಂತ ಹೇಳಿದ್ರು ಏನೂ ಯೂಸ್ ಆಗೋದಿಲ್ಲ. ಹ್ಞೂ ಅಲ್ಲಿ ಅವಳು ಅವ್ನ ನೆನಪೊಳಗೆ, ಅವ ಆಕಿ ನೆನಪೊಳಗಲ್ಲಿ. So at the end of the day ಏನಂತ ಹೇಳಿದ್ರೆ, ಇಬ್ಬರೊಳಗೆ ಒಬ್ಬರು ಪಾಯ್ಸನ್ ಗೀಸನ್ ತೊಗೊಂಡು ಜೀವ ಬಿಡ್ತಾರೆ, ಮುಗೀತು. ಸೊ ಇಲ್ಲಿ ನೀವು ಏನು ಮಾಡ್ದಂಗೆ ಆಯ್ತು. ಹ್ಞೂ ಸೊ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Bye, take care, love you all.